ನೀವು ಭಾಗವತರು, ನಾವು ಪುರೋಹಿತರು. ನಮಸ್ಕಾರ. ಅವಳು ನನ್ನ ಮೊಮ್ಮಗಳೆಲ್ಲ ಭಾಗವತ್ರೆ, ಅವಳು ನನ್ನ ದೇವರು ಕೊಟ್ಟ ಎರಡನೇ ಹೆಂಡತಿ. ನಿಮಗೊಂದು ಹೆಂಡತಿಗೂ ಮೊಮ್ಮಗಳಿಗೂ ವ್ಯತ್ಯಾಸ ಗೊತ್ತಾಗುದಿಲ್ಲ ಸ್ವಾಮಿ. ಇಲ್ಲಪ್ಪ, ಆಯ್ತು. ಯಾವ ಕಾರಣಕ್ಕೂ ನಾವು ಮನ್ಸಿಗೆ ಹಾಕೊಳ್ಳುವುದಿಲ್ಲ. ಯಾಕೆ ಗೊತ್ತುಂಟ? ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು, ಹಾಗಾಗಿ ನಾವು ಮನ್ಸಿಗೆ ಹಾಕೊಳ್ಳುವುದೇ ಇಲ್ಲ. ಆಯ್ತು, ಮನ್ಸಿಗೆ ಹಾಕೊಳ್ಳುವುದಿಲ್ಲ. ಆಯ್ತು ಆಯ್ತು.
ಪುರೋಹಿತ್ರೆ, ನಿಮ್ಮನ್ನು ಕರೆಸಿದ್ಯಾಕೆ ಗೊತ್ತಾ?
ಓ, ಯಾಕೆ?
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ಸ್ವಲ್ಪ ಸುಮ್ಮನೆ ಸ್ವಾಮಿ. ಈ ಮುಖ ತಗೊಂಡು ನೀವು ಮದುವೆ ಮಾಡುವುದಾ?
ಅಂದ್ರೆ?
ಈ ಮುಖದಲ್ಲಿ ನೀವು ಮದುವೆ ಮಾಡುವುದಾದ್ರೆ ಈ ಮುಖದಲ್ಲಿ ನೀವು ಚಪ್ರ ಎಲ್ಲಿ ಹಾಕ್ತೀರಿ? ಎಂತ ಒಲೆ ಅಂತ ನನ್ನ ಮೂಗಿಗೆ ಕೊಕ್ಕಿ ತಂದು ಸುರಿತೀರಿ, ಬಾಯಿಗೆ ದಂಡಿ ತಂದು ನನ್ನ ಬಾಯಿ ಮೇಲೆ ಇಡ್ತೀರಿ. ಒಂದಿಷ್ಟು ನೀವು ಮಾಡಿದ್ರು ಮಾಡ್ಬೋದು, ಊಟ ಆದ್ಮೇಲೆ ಕೈ ತೊಳಿಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡ್ತೀರಿ.
ಹಾಗಲ್ಲ ಪುರೋಹಿತ್ರೆ,
ಮತ್ತೆ ಹೇಗೆ ಮಹಾರಾಜ್ರೆ?
ನನ್ನ ಮಕ್ಕಳ ಮದುವೆ ನಿಮ್ಮ ಮುಖೇನ ಆಗಬೇಕು ಅಂತ ಹೇಳಿ.
ಅಂದ್ರೆ ನಮಗೂ ನಿಮ್ಗೂ ಮದುವೆ ಅಲ್ಲ, ನಿಮ್ಮ ಮಕ್ಕಳಿಗೆ ಮದುವೆ.
ಅಲ್ಲ ಅಲ್ಲ.
ಮತ್ತೆ ಇನ್ನು ನಮ್ದು ನಿಮ್ಗೆಲ್ಲ ಒಂದೇ ದಿವಸ ಅಲ್ವೇನೆ ಮದುವೆ?
ಹೌದು.
ನಮ್ಗಿಲ್ಲಿ ಹಳದಿನ ಕಾಲಕ್ಕೆ ಮತ್ತೆ ಮದುವೆ ಉಂಟಾ?
ಆದ್ರೂ ಕೂಡ ನನ್ನಂತ ಚಂದದ ಹೆಂಡತಿ ಸಿಗ್ತಾಳ?
ಅಯ್ಯೋ, ಅದು ಬರೀ ಬಾಯಲ್ಲಿ ಹೇಳುವುದೇ ಇಲ್ಲ, ಬಾಯಿ ತೊಳ್ಕೊ ಹೋಗು.
ಪುರೋಹಿತ್ರೆ,
ನಮಗೂ ನಿಮ್ಗೂ ಇನ್ನು ಮದುವೆ ಯಾವತ್ತು ಗೊತ್ತುಂಟಾ? ನಾಲ್ಕು ಜನ ನಮ್ಮನ್ನು ಹೊತ್ಕೊಂಡು ಹೋಗುವಾಗ ಊರಿನವರೆಲ್ಲ ಒಟ್ಟಾಗಿ ಶ್ರೀಮಂತ ರಮಾರಮಣ ಗೋವಿಂದಾರಿ ಗೋವಿಂದ. ಎಷ್ಟು ಜನ ನಮ್ಮನ್ನು ತೆಗಿಲಿಕ್ಕೆ ತಯಾರಿದ್ದಾರೆ ನೋಡಿ. ಅದೇ ದಿವಸ ಮದುವೆ.
ಪುರೋಹಿತ್ರೆ, ಮದುವೆಗೆ ಹೆಂಡತಿಯನ್ನು ಕರೆಸಿಕೊಂಡು ಬರೋದು, ಮಗಳನ್ನು ಕರ್ಕೊಂಡು ಬಂದಿರಿ.
ಮಹಾರಾಜರೇ, ಅವಳು ನನ್ನ ಮಗಳಲ್ಲ, ಅವಳು ನನ್ನ ಎರಡನೇ ಹೆಂಡತಿ.
ಮತ್ತೆ? ಓ, ಎರಡನೇ ಹೆಂಡತಿಯ?
ಹೆಂಡತಿಗೂ ಮಗಳಿಗೂ ವ್ಯತ್ಯಾಸ ಗೊತ್ತಾಗುದಿಲ್ವಾ?
ಹಾ ಹಾ
ನೀವೆಲ್ಲ ಮದುವೆ ಆಗುದು ಎಂತ ಸ್ವಾಮಿ?
ಹಾ.
ನಾನು ಮತ್ತೆ ನನ್ನ ಹೆಂಡತಿ ಮದುವೆ ಆದ ವೈಭವ ನೀವು ನೋಡ್ಬೇಕು.
ಹೌದಾ?
ನೀವು ರಾಜ ಮಹಾರಾಜರು, ನಿಮ್ಮ ಮದುವೆಗೆಲ್ಲ ಹೆಚ್ಚಿಗೆ ಜನ ಬರುವುದು ಸ್ವಾಭಾವಿಕ. ಆದ್ರೆ ನಮ್ಮಿಬ್ಬರು ಮದುವೆ ವೈಭವ ನೋಡ್ಬೇಕು ಮಹಾರಾಜರು. ನಮ್ಮಿಬ್ಬರ ಮದುವೆಯ ಊಟಕ್ಕಾದ ಜನ ಎಷ್ಟು? 60ರಿಂದ 70 ಸಾವಿರ ಜನ ನಮ್ಮಿಬ್ಬರ ಮದುವೆಯ ಊಟಕ್ಕಾಗಿ ಗೊತ್ತುಂಟ? ಮಧ್ಯಾಹ್ನ 12ಕ್ಕೆ ಪ್ರಾರಂಭ ಆದ ಊಟದ ಸರದಿ ರಾತ್ರಿ 11 ಆದ್ರೂ ಮುಗಿಲಿಲ್ಲ, ಅಷ್ಟು ಒಳ್ಳೆ ಮದುವೆ.
ಪುರೋಹಿತ್ರೆ, ನೀವು ಮದುವೆ ಆಗಿ ಆದ ಕಲ್ಯಾಣ ಮಂಟಪ ಯಾವ ಸ್ವಾಮಿ?
ನಾ ಕಲ್ಯಾಣ ಮಂಟಪದಲ್ಲಿ ಮದುವೆ ಆದದ್ದಲ್ಲ, ನಾವಿಬ್ರು ಮದುವೆ ಆದದ್ದು ಧರ್ಮಸ್ಥಳದಲ್ಲಿ. ಏನು ಜನ, ಏನು ಜನ!
ಸಾಮೂಹಿಕ ವಿವಾಹ.
ಅಂದ್ರೆ ಮಗಳಿಗೆ ಮದುವೆ, ಆದಷ್ಟು ಬೇಗ ಮದುವೆಯ ಹುಡುಗರನ್ನು ಕಾಣಿಸಿ.
ಹೌದು.
ದ್ವೇಷಕ್ಕೆ ಹೋಗಿ ಸ್ನೇಹಿತರಾದೆವು.
ಹೌದೌದು ಹೌದು ಹೌದು.
ಈಗ ಸಂಬಂಧ ಸಂಬಂಧ ಅಂದ್ರೆ ಬೀಗರ ಬೀಗರು. ಸ್ವಾಮಿ ಬಾಲನೆ ನಮಸ್ಕಾರ.
ಶ್ರೀಕ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ನಿಮಗೆ
ಓ ಮದುವೆ, ನಾನು ಮದುಮಗ,
ಆ ಮದುವೆ ಹುಡುಗನನ್ನು ಕರೆಸಿ ಅಂದಾಕ್ಷಣ ನೀವು ಕಂಡದಲ್ವಾ?
ನಾನು ಮದುಮಗನ ಅಪ್ಪಯ್ಯ ಮಾತ್ರ.
ಹಾಗಾದ್ರೆ ನಿಮ್ಮ ಮಗಳಿಗೆ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಅಂದ್ರೆ ಮದುವೆ ಬರುವಾಗ ಜೋಡಿಯಾಗಿ ಬರಬೇಕಿತ್ತು, ಮಗಳನ್ನು ಕರ್ಕೊಂಡು ಬಂದ.
ಇವಳು ನನ್ನ ಮಗಳಲ್ಲ, ಇವಳು ನನ್ನ ಎರಡನೇ. ಅವರಿಗೆ ಅದು ಗೊತ್ತಾಯ್ತು, ನಿಮ್ಗೆ ಗೊತ್ತಾಗ್ಲಿಲ್ಲ.
ಎರಡನೇ ಹೆಂಡತಿ ಎನ್ನುವಾಗ ಮೊದಲನೇ ಹೆಂಡತಿ ಇದ್ದಾಳಂತಾಯ್ತಲ್ಲ,
ಎರಡನೇ ಹೆಂಡತಿ ಅಂದ್ರೆ ಮೊದಲನೇ ಹೆಂಡತಿ ಈಗ ಇಲ್ಲ, ಅವಳು ಶಿವನ ಸೇರ್ಕೊಂಡಿದ್ದಾಳೆ.
ಎಲ್ಲ ಅದ್ಯಾಕೆ ಸೇರ್ಕೊಂಡು?
ಅಂದ್ರೆ ಅವಳು ಸುತ್ತೋದ್ಲಲ್ಲ.
ಹೌದಾ?
ಹಾ, ಅದಕ್ಕೊಂದು ಕತೆ ಉಂಟು.
ಏನಾಯ್ತು? ಏನ್ ಕಥೆಯು?
ಇವಳು ನನ್ನ ಎರಡನೇ ಹೆಂಡತಿ ಪುಟ್ಟ ಗೌರಿ, ಇವಳು ಅವಳು ದೊಡ್ಡ ಗೌರಿ.
ಹಾ, ಅವಳು ಹೌದಾ?
ಅದು ದೊಡ್ಡ ಗೌರಿ, ಇದು ಪುಟ್ಟ ಗೌರಿ.
ಹಾ ಹಾ ಹಾ,
ಇವಳನ್ನು ಮದುವೆ ಆದ್ಮೇಲೆ ಇದು ಪುಟ್ಟ ಗೌರಿ ಮದುವೆ.
ಹೌದಾ?
ಹೌದೌದು.
ಅಲ್ಲ, ಹಿರಿಯ ಹೆಂಡತಿ ಎಂತಾಯ್ತು?
ಅದು ಒಂದು ದಿವಸ ನನ್ನ ಹಿರಿಯ ಹೆಂಡತಿ ಹೇಳಿದ್ಲು, ಇದು ನಾವು ಎಷ್ಟು ದಿವಸ ಅಂತ ಮನೆಯೊಳಗೆ ಇರುವುದು, ನನ್ನ ಇವತ್ತೊಂದು ಸಮುದ್ರದ ಕಡೆಗೆ ವಿಹಾರಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿ ಹೆಂಡತಿಯ ಮನಸ್ಸಿಗೆ ಬೇಸರ ಮಾಡಬಾರ್ದೆನ್ನುವ ಉದ್ದೇಶದಿಂದ ಹೆಂಡತಿಯನ್ನು ಕರ್ಕೊಂಡು ಸಮುದ್ರ ವಿಹಾರಕ್ಕೆ ಹೊರಟೆ.
ಏನೇ? ಹಾ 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 ಹಾ
ಅಷ್ಟೊತ್ತಾಗುವಾಗ ನನ್ನ ಹೆಂಡತಿ ಅಲ್ಲೊಂದು ಫಲಕ ಕಂಡು, ಸಮುದ್ರಕ್ಕೆ ಬಿದ್ದು ನೀರು ಪಾಲಾಗುತ್ತಿರುವವರನ್ನು ರಕ್ಷಿಸಿದವರಿಗೆ 5,000 ಬಹುಮಾನ ಕೊಡಲಾಗುವುದು.
ಹಾ ಹಾ, ಹೌದಾ? ಹಾ,
ಅಷ್ಟೊತ್ತಿಗೆ ನನ್ನ ಹೆಂಡತಿ ಒಂದು ಉಪಾಯ ಕೊಟ್ಟು, ನಾನೀಗ ಓಡಿ ಹೋಗಿ ಕುಪ್ಪಳಿಸಿ ಸಮುದ್ರಕ್ಕೆ ಹಾರ್ತೇನೆ, ನೀವು ನನ್ನನ್ನು ಎತ್ತಿ ಮೇಲಾಕಿ ರಕ್ಷಣಾ ಸಮಿತಿಯವರು 5,000 ಬಹುಮಾನ ಕೊಡ್ತಾರೆ, ಹಿಡ್ಕೊಂಡು ಮನೆಗೆ ನಡೆಯುವ.
ಎಂತ? ಹಾ ಹಾ ಹಾ, ಎಂತ ಉಪಾಯ ಮಾರ್ರೆ, ಭಯಂಕರ ಬಳಿ.
ಮಂಡಿ ಬೇಕು ಮಂಡಿ. ಆಯ್ತು, ಹೋಗಿ ಹಾರು ಒಂದೇ. ಹೆಂಡತಿ ಹೋಗಿ ಸಮುದ್ರಕ್ಕೆ ಹಾರಿದ್ಲ, ನಂಗೆ ಮಂಡಿ ಪೆಟ್ಟ ನಾ ಕಾಪಾಡ್ಲಿಲ್ಲ.
ಬೆನ್ನಿಗೆ ನೀವೇ ಹಾರಿದ್ರ
ಮೇಲೆ ನಿಂತ್ಕೊಂಡು ಪಿಲಿ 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 ನೋಡ್ತಾ ಇತ್ತು.
ಎಂತ ಸ್ವಾಮಿ ಇದು?
ಯಾಕೆ?
ಹೆಂಡತಿ ಹಾರ ಅಂತ ಹೇಳ್ಕೊಂಡು ನೀವು ನೋಡ್ತಾ ನಿಂತಿದ್ದ.
ಅದರಲ್ಲೂ ಒಂದು ನನ್ನದೊಂದು ಆಲೋಚನೆ ಉಂಟು.
ಏನು?
ಹೆಂಡತಿ ಸಮುದ್ರಕ್ಕೆ ಹಾರುವಾಗ ಮೇಲಿರುವ ಫಲಕ ಮಾತ್ರ ನೋಡಿದ್ದು, ಮೇಲೆಂತ ಬರ್ಕೊಂಡಿತ್ತು, ನದಿಗೆ ಬಿದ್ದು ನೀರು ಪಾಲಾಗುತ್ತಿರುವವರನ್ನು ರಕ್ಷಿಸಿದವರಿಗೆ 5,000 ಬಹುಮಾನ ಕೊಡಲಾಗುವುದು.
ಹಾ ಹಾ
ಅದೇ ನನ್ನ ಹೆಂಡತಿ ಸಮುದ್ರಕ್ಕೆ ಹಾರಿದ ಮೇಲೆ ನೋಡ್ತೇನೆ, ಕೆಳಗೆ ಮತ್ತೊಂದು ಫಲಕ ಬರ್ಕೊಂಡಿತ್ತು, ಸಮುದ್ರಕ್ಕೆ ಬಿದ್ದು ಮೃತಪಟ್ಟವರ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಕೊಡಲಾಗುವುದು.
ಹಾ, ಎಂತ
ಅದೊಂದು ಧರ್ಮಕ್ಕೆ ಸತ್ತೋಯ್ತು, 5 ಲಕ್ಷ ಸಿಕ್ತು.
ಹಾ,
ಇದು ಕಳೆದ ವರ್ಷ ನಮ್ಮನೆಗೆ ಬಂತು, ತಿಂಗಳಿಗೆ 2-2 ಸಾವಿರ ಸಿಕ್ತು.
ಹೌದಾ? ಉಚಿತ ಖಚಿತ.
ಹೌದಪ್ಪ, ಖಚಿತ. ಇವಳು ಮತ್ತ ಕೆಂಪು ಡಬ್ಬಿಯಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು.
ಹೌದಾ? ಅದು ಉಚಿತ.
ಹೌದಪ್ಪ. ಹಣ ಕೊಟ್ಟವ ಮೇಲ್ಕ ಬರುವುದು, ಅಲ್ಲಿಂದ ನೋಡಿ ಮೇಲ್ಕ ವ್ಯವಸ್ಥೆ ಯಾರಿಗೂ ಬೇಡ.
ಹೌದಾ?
ಹೌದು, ಅದ್ರಲ್ಲೂ ಕೆಲವರೆಲ್ಲ ನೋಡ್ಬೇಕು.
ಏನು?
ಕೆಲವು ಹೆಂಗಸರೆಲ್ಲ ಯಾವುದೇ ಯಕ್ಷಗಾನಕ್ಕೆ ಹೋಗ್ಲಿ, ಯಾವುದೇ ದೇವತಾ ಕಾರ್ಯಕ್ರಮಕ್ಕೆ ಹೋಗ್ಲಿ, ಅಲ್ಲಿ ನೋಡ್ಕೊಂಡು ಅವ್ರ ಕಾರ್ಯಕ್ರಮ ನೋಡುದಲ್ಲ, ಅವರವರೊಳಗೆ ಪಂಚಾಯತಿ.
ಹಾ ಹಾ, ಎಂತ?
ನಿಂದು ಬಂತ, ನಿಂದು ಬಂತ, ನಿಂದು ಬಂತ, ನಿಂದು ಬಂತಾನ, ಎಂತ ಬಂತ ತಿರುಗಿ ನೋಡುದು.
ಹಾ ಹಾ, ಹೌದಾ?
ಇರ್ಲಿ ಬಿಡಿ, ಒಳ್ಳೆ ಬಡವರಿಗೆ ಉಪಕಾರ ಆಗಿದೆ.
ಆಯ್ತಾಯ್ತು.
ಹುಡುಗನ ಕರ್ತನೆ.
ಅವರು ಆಯ್ತು.
ಒಳ್ಳೆಯದಾಗ್ಲಿ.
ಅಪ್ಪ, ಅವರು ಕೇಳಿಸಬೇಕು ನಿಮ್ಮ ಮಗಳು ಅಂತ ನನಗೆ ಗೊತ್ತು.
ಇವಳು ನನ್ನ ಮಗಳಲ್ಲ, ಇವಳು ನನ್ನ ಎರಡನೇ.
ಅವ್ರಿಗೆ ಗೊತ್ತುಂಟು, ನಿಮ್ಗೆ ಗೊತ್ತಾ?
ಯಜಮಾನ್ರೆ, ಬಂದು ಬಂದವರಲ್ಲಿ ಯಾಕೆ ಹಾಗೆ ಹೇಳುದು ಗೊತ್ತುಂಟಾ?
ಆ? ಯಾಕೆ?
ನಿಮ್ಮ ತಲೆಯಲ್ಲಿ ಕೂದಲು ತುಂಬಾ ಹೋಗಿದೆ, ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದಂತೆ.
ಆ? ಸೊಪ್ಪಂದ್ರೆ ಸೊಪ್ಪು, ಸೊಪ್ಪು ತಗೊಂಡಿಲ್ಲ. ಹಾ, ಹುಡುಗನ ಕರ್ತನೆ.
ವಂದಿಸಿಕೊಂಡೆ.
ಶುಭವಾಗಿ ಮಗು.
ಪುರೋಹಿತರೇ, ನಮ್ಮ ಅಕ್ಕನ ಹಾಗೆ ನಿಮ್ಮ ಮಗಳು ಚಂದ ಇದ್ದಾರೆ.
ಹಾ. ಅವಳು ನನ್ನ ಮಗಳಲ್ಲ, ಅವಳು ನನ್ನ ಎರಡನೇ. ಅವರಿಗೆ ಗೊತ್ತಾಯ್ತು. ಹಾ, ಹುಡುಗನ ಕರ್ತನೆ.
ನಮೋ ನಮಃ.
ಶುಭ ಮತ್ತು
ಅದೌದು ಪುರೋಹಿತರೆ, ಹೆಂಡತಿಯನ್ನ ಮನೆಯಲ್ಲಿ ಬಿಟ್ಟು ಮಗಳನ್ನ ಮದುವೆ ಕರ್ಕೊಂಡು ಬಂದ್ರ?
ಬಂದು ಬಂದವರೆಲ್ಲ ನನ್ನ ಹೆಂಡತಿ ನೋಡ್ಕೊಂಡು ಮಗಳು ಮಗಳು ಅಂತಾರೆ. ಈ ಮದುವೆ ಯಾರಿಗೆ ಬೇಕು? ಯಾವ ಕಾರಣಕ್ಕೂ ಈ ಮದುವೆ ಮಾಡ್ಕೊಳ್ಳಲ್ಲ. ಯಾರು ಮದುವೆ ಮಾಡ್ತಾರೆ? ಯಾವ ಕಾರಣಕ್ಕೂ
ಯಜಮಾನ್ರೆ,
ಅದು ಹೊರತು ನಾ ಸಾಯುವುದಿಲ್ಲ. ನನ್ನ ಗ್ರಹಚಾರ ಎಂತ ಮಾಡಿ ಸಾಯುವುದಿಲ್ಲ. ಬೇಡ. ಮಗಳಲ್ಲ, ಹೆಂಡತಿ. ಹೆಣ್ಣನ್ನು ಕರ್ಕೊಂಡು ಬನ್ನಿ.
ಬ್ರಾಹ್ಮಣರೇ, ನಿಮ್ಮ ಮಗಳು ರತಿ ಆಗಿದ್ದಾಳಲ್ಲ.
ಯಜಮಾನ್ರೆ, ಸಾವರಿಸಿಕೊಳ್ಳಿ, ಸಾವರಿಸಿಕೊಳ್ಳಿ.
ಒಂದಿನ ಒಂದು ಯಾರು ಸುಡೆ ಹಾರ ತಗೊಂಡು ಬಾ, ಹೋಗು. ಆಯ್ತಿಲ್ಲ, ಬೇಗ. ಕೊಡ್ಬಿಡಿ ಅಲ್ಲ, ಅವಳು ನನ್ನ ಹೆಂಡತಿ. ನಾ ಬಿದ್ದಿದ್ದೆ, ನನ್ನ ಹತ್ರ ಇಲ್ಲ, ಓಡೋಗ ಅವಳು ಅಂತ.
ಆಗುದಿಲ್ಲ, ನೀವೆಲ್ಲ ಕೈ ಕಾಲೆಲ್ಲ ಸರಿ ಉಂಟಲ್ಲ.
ಒಂದು ರೀತಿ ಹೇಳ್ತಾರಲ್ಲ, ನನ್ನಾಗೆ ನನ್ನ ಮಗನ ಮನಸ್ಸು ಹೆಂಗಸರಿಗೆ ನೋವಾಗಲಿ.
ಮಗುದಲ್ಲ, ಹಾಗೆಲ್ಲ ಮಾಡಬಾರ್ದು, ತಪ್ಪಾಗ್ತದೆ ಆಯ್ತಾ? ಅವಳು ಬಂದ್ರೆ ಅದಕ್ಕೆ ಹೆಂಗಸರಿಲ್ವಾ? ಇಲ್ಲಿ ಹುಡುಗ ಗೊತ್ತಿಲ್ಲದೆ ತಪ್ಪು ಮಾಡ್ದ, ಒಪ್ಕೊಡು. ಹಾರ ಕೊಡು, ಹಾರ ಕೊಡು, ಬೇಗ ಬೇಗ.
ಹೋಯ್ ಯಾರಿಗೆ ಮಾರ್ರೆ, ಹೋಯ್ ಅಣ್ಣ.
ಇವ್ರ ಹಳತಿನ ಕಾಲಕ್ಕೆ ತಕ್ಕ ಹೊಟ್ಟ ನಿಂದಲ್ಲ. ನೀ ತಕೊಳ್ಳಿ, ನೀ ತಕೊಳ್ಳಿ. ಹುಡುಗಿ ಈ ಕಡೆ ಬರ್ಲಿ, ಬೇಗ.
ಯಜಮಾನ್ರೆ, ಇನ್ನೊಂದುಂಟು.
ಇನ್ನೊಂದನ್ನು ಸುಮುಟ್ಟೆ ಸಾವಧಾನ, ಸುರಕ್ಷೆ ಸಾವಧಾನ, ಶಿವಪಾದ ಸಮಾಧಾನ, ಮುಖ ನೋಡಿ ಮಾಲೆ ಹಾಕಿ ಚಪ್ಪಾಳೆ. ಆಯ್ತಲ್ಲ, ಮುಂದಿನ ಕಾರ್ಯಕ್ರಮ ಕರಿಮಣಿ ಕಟ್ಟುವಂತ ಶಾಸ್ತ್ರ.
ಇನ್ನೆಂತ?
ಕರಿಮಣಿ ಕೊಡು.
ಕರಿಮಣಿ ತಗೊಳ್ಳಿ.
ಓ, ಗಂಡ ಜೀವಂತ ಇರುವಾಗಲೇ ಗಂಡನ ಮಜ್ಜೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಿನ್ನ ಕುತ್ತಿಗೆಯಲ್ಲಿರುವ ಕರಿಮಣಿ ಕೊಡು ಅಂತದ್ದಲ್ಲ, ಮಹಾರಾಜರು ಸಿದ್ಧ ಮಾಡಿರುವ ಒಳಗಿರುವ ಕರಿಮಣಿ ಬೇಗ ತಗೊಂಡು ಬಾ.
ಮತ್ತೆ
ಬೇಗ. ಅದು ಇವತ್ತು ಬೇಗ. ನೋಡು, ಈ ಕರಿಮಣಿ ಹೇಳು, ಸರಿ ನೋಡಿ.
ಎಂತಾಯ್ತಮ್ಮ, ಎಂತಾಯ್ತಮ್ಮ? ಓಮ್ಮ, ಎಂತಾಯ್ತು?
ಆಗ ಮಗ ಈಗ ಅಪ್ಪ ಒಂದು ನನ್ನ ಹೆಂಡತಿ ಕಟ್ಟಿ ಕೊಟ್ರೆ.
ಹೆಂಗಸರು ಹೆಂಗಸರು ಕಂಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಡ ಅಲ್ಲಡ, ಶಾಂತಿ ಶಾಂತಿ.
ಪ್ರಭು ನಾಳೆ ಪ್ರಭು, ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಯಾವತ್ತಾದ್ರೂ ಇಷ್ಟು ಉದ್ದದ ಕರಿಮಣಿ ನನಗೆ ಮಾಡಿಸಿ ಹಾಕಿದ್ದೀರಾ? ಇಷ್ಟು ಸಣ್ಣದು ಹಾಕಿಕೊಂಡು ಎಷ್ಟು ವರ್ಷ ಆಯ್ತು ನಾನು.
ಇಲ್ಲಿರುವ ಮದುವೆಯಾದ ಎಲ್ಲಾ ಗಂಡಸರಿಗೂ ನನ್ನದೊಂದು ಕಿವಿ ಮಾತು.
ಅಮ್ಮನಿಗೆ ಮಾಂಗಲ್ಯ ಸಣ್ಣದಾಗಿದೆ ಇದು.
ಉದ್ದುದಿಲ್ಲ ನಾಯಿ ಗೊತ್ತೇ ಹಾಕಿಕೊಳ್ಳಿ, ಹೌದಲ್ಲ? ಎಲ್ಲಾ ಗಂಡಸರಿಗೊಂದು ಕಿವಿ ಮಾತು. ನೀವೆಲ್ಲಾದ್ರೂ ಮದುವೆಗೆ ಹೋಗುದಾದ್ರೆ ನಿಮ್ಮ ನಿಮ್ಮ ಹೆಂಡತಿಯನ್ನ ಮನೆಯಲ್ಲೇ ಬಿಟ್ಟು ಹೋಗಿ. ಅಪ್ಪಿತಪ್ಪಿ ಎಲ್ಲಾದ್ರೂ ಅವರನ್ನು ಮದುವೆ ಕರ್ಕೊಂಡು ಹೋದ್ರೆ ದೇವರನ್ನ ಹೇಳ್ತೇನೆ, ಯಾವ ಕಾರಣಕ್ಕೂ ಅವರು ಅಲ್ಲಿ ಹೋಗಿ ಮದುವೆ ನೋಡುವುದಿಲ್ಲ. ಯಾವ್ಯಾವ ಹೆಂಡತಿ ಎಷ್ಟೆಷ್ಟು ಉದ್ದದ ಕರಿಮಣಿ ಹಾಕೊಂಡು ಬಂದಿದ್ದಾರೆ, ಎಷ್ಟೆಷ್ಟು ಚಿನ್ನ ಹಾಕೊಂಡು ಬಂದಿದ್ದಾರೆ ನೋಡಿ. ಪೀಂಗಲ್ಲವರಿಗೆ ಎಲ್ಲರಿಗೂ ಮನೆಯಲ್ಲಿ ಅನುಭವ ಆಗಿರುತ್ತೆ. ಸಂತೋಷ ಆಯ್ತು. ಇದು ಶುಭಪ್ರದವಾದಂತಹ ಮಾಂಗಲ್ಯ ಸೂತ್ರ. ಈ ನಮ್ಮ ಸಭೆಯಲ್ಲಿರುವ ಯಾರಾದರೂ ಇಬ್ಬರು ಸೀರೆ ಉಟ್ಟಿರುವಂತಹ ಮುತ್ತೈದೆ ಹೆಣ್ಮಕ್ಕಳು ಇಲ್ಲಿವರೆಗೆ ಬಂದು ಈ ಮಾಂಗಲ್ಯವನ್ನು ಮುಟ್ಟಿ ಒಂದು ಹರಸಿ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನಮ್ಮ. ಇದು ನಿಮ್ಮ ಮನೆ ಮದುವೆ ಅಂತ ಎಣಿಸಿಕೊಳ್ಳಿ. ಬನ್ನಿ, ಒಂದಿಬ್ಬರು ಮುತ್ತೈದೆ ಹೆಂಗಸರು ಸೀರೆ ಉಟ್ಟವರು ಒಂದೊಂದು ಆಶೀರ್ವಾದ ಮಾಡಿ. ಬನ್ನಿ ಅಮ್ಮ, ಬನ್ನಿ. ಅವರಿಗೊಂದು ಜೋರಾದ ಚಪ್ಪಾಳೆ ಕೊಡಿರಿ. ಬನ್ನಿ ಅಮ್ಮ, ಬನ್ನಿ, ದಾಕ್ಷಿಣ್ಯ ಮಾಡ್ಕೊಳ್ಬೇಡಿ. ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ. ಹಾಗೆ ಇದು ನಿಮ್ಮ ಮನೆ ಮದುವೆ. ಈ ನೂತನ ವಧುವರರಿಗೆ ನಿಮ್ಮೊಂದು ಆಶೀರ್ವಾದ ಬೇಕು. ಬನ್ನಿ ಅಮ್ಮ, ಒಂದು ಆಶೀರ್ವಾದ ಮಾಡಿ. ಹಾಗೆ ಅಮ್ಮ, ಹಾಗೆ ಹಾಗೆ. ಅಕ್ಕ, ಓಯ್ ಓಯ್, ಇದು ನನ್ನ ಮಗಳಲ್ಲ, ನನ್ನ ಹೆಂಡತಿ ಆಯ್ತಾ? ನಿಮ್ಮನ್ನು ಕೇಳ್ತೇನೆ. ಹಾಗೆ ಸೀರೆ ಉಟ್ಟಿರುವ ಹೆಂಗಸರೇ ಬೇಕು ಅಂತ ಹೇಳಿದ್ದು ಯಾಕೆ? ಈಗೀಗ ಸೀರೆ ಉಟ್ಟ ಹೆಣ್ಣು ಮಕ್ಕಳು ಕೆಲವು ಕಾರ್ಯಕ್ರಮದಲ್ಲಿ ನೋಡ್ಲಿಕ್ಕೆ ಸಿಕ್ಕುವುದು ತುಂಬಾ ವಿರಳ. ಈಗೆಲ್ಲ ಹೊಸ ಪ್ರಾರಂಭ ಆಗಿದೆ ಅಲ್ಲ. ಕಾಲಿಗೆರಡು ವಾದ್ಯದ ಚೀಲ ಕೊಳಿಸಿಕೊಂಡು, ಕೇಶವನ್ನೆಲ್ಲ ಮುಂಡನ ಮಾಡಿಕೊಂಡು, ತುಟಿಗೆ ಕೆಂಪು ರಂಗು ಬಳಸಿಕೊಂಡು, ಆ ಎತ್ತರದ ಪಾದರಕ್ಷೆ ಹಾಕಿ ಕೆಲವು ಹೆಣ್ಣು ಮಕ್ಕಳು ನಡ್ಕೊಂಡು ಬರೋದು ನೋಡ್ಬೇಕು ಯಾವ ರೀತಿ.
ಅಭಿನಯ
ನೀವು ಅಭಿನಯ ಮಾಡಿ,
ಮತ್ತೆ
ನನಗೂ ಗೊತ್ತಿಲ್ಲದ ಹಾಗಾಗಿ ಹೋಯ್ತು. ನನಗೆ ಈ ಸತಿ ಗಂಟು ಮಾಡ್ತಿದ್ರು.
ಅಂದ್ರೆ ನನ್ನ ಅಭಿನಯ ಎಷ್ಟು ಒಳ್ಳೆ ಆಗ್ತದೆ. ಹೌದೌದು.
ಅಯ್ಯೋ,
ಕುಮಾರಕರಾದಲ್ಲಿ ನೋಡಿದ.
ನಿಜವಾಗಿಯೂ ಹೆಣ್ಣು ಇರಬೇಕಾದದ್ದು ಹೀಗಲ್ಲ. ಸುಸಂಸ್ಕೃತೆಯಾದಂತಹ ಹೆಣ್ಣು ಇರಬೇಕು ಹೇಗೆ? ಲಕ್ಷಣವಾಗಿ ಸೀರೆಯನ್ನುಟ್ಟು, ಹಣೆಗೊಂದು ಸಿಂಧೂರ ತಿಲಕವನ್ನಿಟ್ಟು, ಜಡೆಗೆ ಮಲ್ಲಿಗೆ ಹೂವನ್ನು ತೊಟ್ಟು, ಕೈಗೆ ಕೈಬಳೆಯನ್ನಿಟ್ಟು, ಕಾಲಿಗೆ ಕಾಲ್ಗೆಜ್ಜೆಯನ್ನು ಧರಿಸಿ, ಮೈ ತುಂಬ ವಸ್ತ್ರವನ್ನು ಧರಿಸಿ ಆಕೆ ನಡೆದುಕೊಂಡು ಬರ್ತಾ ಇದ್ರೆ ಸನಾತನವಾದ ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಿದರ್ಶನಗೊಳಿಸಲು ಹೆಣ್ಣು ಮಕ್ಕಳನ್ನು ಕಂಡಾಕ್ಷಣ ಎರಡು ಕೈಯನ್ನು ಮುಗಿದು ಗೌರವವನ್ನು ಕೊಡುವಂತಿರಬೇಕು. ಅಂತಹ ಸುಸಂಸ್ಕೃತ ಹೆಣ್ಣು ಮಕ್ಕಳನ್ನು ನೋಡ್ಬೇಕಾದ್ರೆ ನಮ್ಮ ಇವತ್ತಿನ ಈ ಸಭೆಗೆ ಬಂದು ನೋಡ್ಬೇಕು. ಹಾಗಾಗಿ ಇದು ಇನ್ನೂ ಒಂದು, ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಷ್ಟು ಹಾಳಾಗ್ಲಿಕ್ಕೆ ಕಾರಣ ಯಾರು?
ಏನು? ಯಾರು?
ಅದು ಪ್ರಶ್ನೆ ನಮ್ಮಲ್ಲಿ ಉಂಟು ಸ್ವಾಮಿ. ನಿಜವಾಗಿ ಇವತ್ತಿನ ಕಾಲದ ಮಕ್ಕಳು ಹಾಳಾಗಲಿಕ್ಕೆ ಮೂಲ ಕಾರಣವೇ ಮಕ್ಕಳನ್ನ ಹೆತ್ತಂತ ಅಪ್ಪ ಅಮ್ಮನೇ ಮಕ್ಕಳನ್ನು ಹಾಳು ಮಾಡುದು.
ನಾನು ಒಪ್ಪುವುದಿಲ್ಲ, ನನ್ನ ಆಕ್ಷೇಪ ಉಂಟು.
ಯಾಕೆ?
ನನ್ನ ಮಗ ನೋಡಿ, ನಾನು ಅಂಗಿನ ಗೆರೆ ದಾಟುವುದಿಲ್ಲ, ನನ್ನ ಹಿಂದೆ ಇರ್ತ.
ಅಪ್ಪನ ಒಡನಾಟದಲ್ಲಿ ಬೆಳೆದದ್ದು ಅಂದ್ರೆ
ಆಗ ನನ್ನಿಂದ ಬಂದಲ್ಲ.
ಯಾವಾಗಲೂ ಹಾಗೆ ನನ್ನ ಹಿಂದೆ ವಿನಃ ಮುಂದಿಲ್ಲ.
ಆಯ್ತಾಯ್ತು,
ನಾನು ಹೇಳಿದಾಗ ಸೂ ಅಂದ್ರೆ ಸಾಕು,
ಗೊತ್ತಿದೆ. ಹಾಗಲ್ಲ, ನಾನು ನಿಮ್ಮ ಮಗನ ವಿಷಯ ಹೇಳಿದ್ದಲ್ಲ ಸ್ವಾಮಿ.
ಕುಣಿತ
ಪ್ರಪಂಚದಲ್ಲಿ ಕೆಲವು ಮಕ್ಕಳನ್ನು ನೋಡಬೇಕು, ಅಪ್ಪ ಅಮ್ಮನೇ ಆ ಮಕ್ಕಳನ್ನು ಹಾಳು ಮಾಡುವುದು ಹೇಗೆ?
ಹಾಗೆ.
ಪಾಪ ಕೆಲವು ಸಣ್ಣ ಸಣ್ಣ ಮಕ್ಕಳು ಕಲಿಯುವ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ಜೀವಕ್ಕಿಂತ ದೊಡ್ಡ ದೊಡ್ಡ ಉಪಕರಣ ತೆಗೆಸಿಕೊಡುದು. ಮತ್ತೆ ಆ ಮಕ್ಕಳ ಹತ್ರ ಓದಿ ಓದಿ ಅಂದ್ರೆ ಆ ಮಕ್ಕಳೆಲ್ಲ ಓದ್ತವೆ. ಅವು ದಿವಸ ಇಡೀ ಆ ಉಪಕರಣ ಹಿಡ್ಕೊಂಡು ತಿಂತಾ ಇರುವುದು ಬಿಟ್ಟರೆ ಮತ್ತೆ ಎಂತದ್ದು ಇಲ್ಲ. ಅದರಲ್ಲೂ ಇವತ್ತಿನ ಕಾಲದ ಹುಡುಗರು ಹುಡುಗಿಯರು ಹಾಳಾದದ್ದೇ ಈ ಜಂಗಮವಾಣಿ ಎನ್ನುವಂತ ಉಪಕರಣದಿಂದ. ಪ್ರೀತಿ, ಪ್ರೇಮ, ಪ್ರಣಯ, ಹುಡುಗ ಹುಡುಗಿಗೆ ಸಂದೇಶ ಕಳಿಸುದು, ಹುಡುಗಿ ಹುಡುಗನಿಗೆ ಸಂದೇಶ ಕಳಿಸುದು. ಎಷ್ಟೊತ್ತಿಗೆ? ರಾತ್ರಿ ಹೊತ್ತು ಅಪ್ಪ ಅಮ್ಮ ಎಲ್ಲ ಊಟ ಮಾಡಿ ಮಲಗಿದ ಮೇಲೆ ಇವರಿಬ್ಬರು ಒಂದು ಒಲ್ಲಿ ಹಾಕೊಂಡು ಆ ಜಂಗಮವಾಣಿ ಎನ್ನುವಂತ ಉಪಕರಣವನ್ನು ಶಬ್ದ ಬಾರದ ರೀತಿ ಇಟ್ಕೊಂಡು ಒಬ್ಬರಿಂದೊಬ್ಬರಿಗೆ ಸಂದೇಶ ಕಳಿಸುದು. ಆಗ ಅದ್ರಲ್ಲಿ ಶಬ್ದ ಬರುವುದು ಹೇಗೆ ಗೊತ್ತುಂಟ? ಇವರಿಬ್ಬರದ್ದು ಈ ಒಳಗಿಂದೊಳಗೆ ಹೂಕು ಹೂಕು ಶಬ್ದಕ್ಕೆ ಮನೆಯಲ್ಲೆಲ್ಲಾದ್ರೂ ಒಂದು 75-80 ವರ್ಷದ ಹಳಿ ಅಜ್ಜಿ ಇದ್ರೆ ಅವಳಿಗೆಲ್ಲ ಯಾವ್ದು ಎಚ್ಚರಿಕೆ ಆದ್ರೆ ಇವರಿಬ್ಬರು ಒಳಗಿಂದೊಳಗೆ ಆಗ ಅಜ್ಜಿ ಎಚ್ಚೆತ್ಕೊಂಡು ಹೇಳುದು, ದೇವ್ರೆ ಮನೆ ಮಾಡಬಾರಂದು ಹುಂಕು ಹುಂಕಂತೂ ಓಡಾಡಬೇಡಿ, ಈ ಶಬ್ದ ನಿಮ್ದೇ ಅಂತ ಗೊತ್ತುಂಟು, ನಿಮ್ದೊಂದು ಹರಕೆ ಉಂಟು, ಅದನ್ನ ಬರುವ ವರ್ಷ ತೀರಿಸುತ್ತೆ. ಇವರಿಬ್ರು ಒಳಗಿಂದೊಳಗೆ ಇದೆಲ್ಲ ಬೇಗ ಸ್ವಾಮಿ. ನಿಜವಾಗಿ ಇವತ್ತಿನ ಕಲಿಯುವ ಮಕ್ಕಳಿಗೆ ನಾವು ತೆಗೆದುಕೊಡಬೇಕಾದದ್ದು ಈ ಜಂಗಮವಾಣಿ ಎನ್ನುವಂತ ಬೇಡದೆ ಹೋದ ಉಪಕರಣಗಳನ್ನಲ್ಲ. ಇವತ್ತಿನ ಯುವ ಪೀಳಿಗೆಗೆ ನಾವು ನೀಡಬೇಕು ಯಾವುದನ್ನ? ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಾದಂತಹ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಂತಹ ಪುರಾಣ ಪುಸ್ತಕಗಳನ್ನು.
ನಮ್ಮ ಮಕ್ಕಳಿಗೆ ನಾವು ನೀಡಬೇಕು. ಈ ಜಂಗಮವಾಣಿ ಎನ್ನುವಂತ ಉಪಕರಣ ಏನನ್ನು ಹೇಳ್ತದೆ? ನನ್ನನ್ನು ದಿವಸ ಇಡೀ ನೀ ತಲೆ ತಗ್ಗಿಸಿಕೊಂಡು ತಿಗ್ತಾ ಇರು, ಒಂದಲ್ಲ ಒಂದು ದಿವಸ ನಿನ್ನನ್ನು ಈ ಸಮಾಜದಲ್ಲಿ ತಲೆ ತಗ್ಗಿಸಿಕೊಂಡೇ ತಿರುಗುವಂತೆ ಮಾಡ್ತೇನೆ ಅಂತ ಹೇಳುವುದು ಈ ಬೇಡದೆ ಹೋದ ಉಪಕರಣಗಳು. ಅದೇ ನಮ್ಮ ಧರ್ಮದ ಶ್ರೇಷ್ಠ ಗ್ರಂಥಗಳು ಏನನ್ನು ಹೇಳ್ತವೆ? ನನ್ನನ್ನು ನಿಷ್ಠೆಯಿಂದ ತಲೆ ತಗ್ಗಿಸಿಕೊಂಡು ಓದು, ನಿನ್ನನ್ನು ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗುವಂತೆ ಮಾಡ್ತೇನೆ ಅಂತ ಹೇಳುವುದು ನಮ್ಮ ಶ್ರೇಷ್ಠ ಗ್ರಂಥಗಳು. ಇನ್ಮೇಲಾದ್ರೂ ಬದಲಾವಣೆ ಆಯ್ತು ಅಂತ ಹೇಳಿ.
ನನ್ನ ಮಗನಿಗೆ ನಾಳೆ ರಾಮಾಯಣ ಕಳಿಸಿಕೊಡು.
ಆಯ್ತು ಆಯ್ತು ಆಯ್ತು, ಇಲ್ಲಿ ಹಿಡ್ಕೊಳ್ಳಿ. ಕೈಗಳು ಕಟ್ಟುವ ಶಾಸ್ತ್ರ. ಮಾಂಗಲ್ಯಂ ತಂತುನಾನೇನ ಮಮ ಸಂಜೀವನ ಹೇತುನ ಸಂಜೀವನ ಶರದಂ ಶತಂ. ಆಯ್ತಲ್ಲ, ಮದುವೆ ಕಾರ್ಯಕ್ರಮ ಎಂಬುದಾಗಿ. ಆಗ ನಾವು ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿದ್ದೇವೆ, ಗಂಡಸರಿಗೆ ಅವಕಾಶ ಕೊಡಲಿಲ್ಲ ಅಂತ ಯಾರು ಕೂಡ ಬೇಸರ ಮಾಡುವುದಲ್ಲ. ಮುಂದಿನ ಕಾರ್ಯಕ್ರಮ ನೂತನ ವಧುವರರಿಗೆ ಉಡುಗೊರೆ ಕೊಡುವಂತಹ ಕಾರ್ಯಕ್ರಮ. ಆದಷ್ಟು ಬೇಗ ಎಲ್ಲ ಗಂಡಸರು ಒಬ್ಬೊಬ್ಬರಾಗಿ ಇಲ್ಲಿವರೆಗೆ ಬಂದು ನನ್ನ ಕೈಯಲ್ಲಿ ಉಡುಗೊರೆ ಕೊಟ್ಟು ಹರಿಸಬೇಕಂತ ಹೇಳುದು. ಬನ್ನಿ ಅಣ್ಣ, ಬನ್ನಿ, ಎಲ್ಲರಿಗೂ ಅವಕಾಶ ಉಂಟು. ಒಬ್ಬರು ಒಬ್ಬರು ಒಬ್ಬರು. ಬಾ ಮಗ, ಬಾ, ಬಾ. ಇದು ಬ್ರಹ್ಮಪ್ರಸಾದ ಬ್ರಾಹ್ಮಣರ ಮೊದಲು ಕೊಡ್ಬೇಕಾ? ಆಯ್ತು. ಇದು ನಮ್ಮ ಅಪ್ಪಯ್ಯನಿಗೆ ಜೇನು ಸೋಮ ಎನ್ನುವ ಕೊಟ್ಟಂತ ಹೊಟ್ಟೆ. ಇದಕ್ಕುಂಟು 388 ಹೊಟ್ಟೆ. ಇದನ್ನು ಅವರಿಗೆ ಕೊಟ್ಟರೆ ನಾ ಕೆಟ್ಟೆ. ಹಾಗಾಗಿ ಪುರೋಹಿತರ ಕೊರಳಿಂದ ವಧುವಿನ ಕೊರಳಿಗೆ, ವಧುವಿನ ಕೊರಳಿಂದ ವರನ ಕೊರಳಿಗೆ, ವರನ ಕೊರಳಿಂದ ವಧುವಿನ ಕೊರಳಿಗೆ, ಮತ್ತೆ ವರನ ಕೊರಳಿಗೆ, ಮತ್ತೆ ಪುನಃ ಪುರೋಹಿತರ ಸೊಂಟಕ್ಕೆ. ಆಯ್ತಲ್ಲ, ಬೇಕು ಬೇಕಾದ ಊಟೋಪಚಾರಗಳನ್ನು ಒಳಗೊಂಡು ಶುಭವಾಗಲಿ. ಆಯ್ತಲ್ಲ, ಮದುವೆ ಮುಗೀತು. ಇಲ್ಲಿ ಇರುವವರೆಲ್ಲರಿಗೂ ಒಂದು ಕಿವಿ ಮಾತು. ಮತ್ತೆ ನಾ ಯಾವತ್ತಾದ್ರೂ ಸಿಕ್ಕಿದ್ರೆ ಭಟ್ರೆ ಇವಳು ನಿಮ್ಮ ಮಗಳ, ಇವಳು ನಿಮ್ಮ ಮಗಳ ಅಂತ ಕೇಳಬೇಡಿ. ಇವಳು ನನ್ನ ಮಗಳಲ್ಲ, ಇವಳು ನನ್ನ ಎರಡನೇ. ಕೊಡಿ ಅಣ್ಣ, ಕೊಡಿ.
ಎಂತ ಕೊಡುವುದಿಲ್ಲ. ಇನ್ನು ಮೊದಲೇ ಮುಗಿಲಿಲ್ವಾ?
ಮುಗೀತಲ್ಲ ಈಗ?
ಎಲ್ಲ ಊಟ ಮಾಡಿ ಹೋಗ್ತಾ ಇದ್ದೆ. ಒಬ್ಬಳೇ ಮಗಳ?
ಆ!